ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯ ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಮುದಾಯ ಅಭಿವೃದ್ಧಿ ವಿಭಾಗದ ಜನಮಂಗಳ ಕಾರ್ಯಕ್ರಮದಡಿಯಲ್ಲಿ 3 ಜನ ವಿಶೇಷ ಚೇತನರಿಗೆ 2 ವೀಲ್ ಚೇರ್ ಮತ್ತು 1 ಯು ಶೇಪ್ ವಾಕರ್ ಸಾಮಗ್ರಿಗಳನ್ನು ತಾಲೂಕಿನ ಯೋಜನಾಧಿಕಾರಿಗಳು ಫಲಾನುಭವಿಗಳಿಗೆ ವಿತರಿಸಿದರು. ಇದೇ ಸಂದರ್ಭದಲ್ಲಿ ದೇವಸ್ಥಾನ ಕಮಿಟಿ ಗಣ್ಯರು, ಸ್ವಸಹಾಯ ಸಂಘದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಸೇವಾ ಪ್ರತಿನಿಧಿಗಳು ಉಪಸ್ಥಿತರಿದ್ದರು. News bureau Shanur Golambavi.
ಪಾಪ ಏನೊಂದು ಬಿಸ್ನೆಸ್ ಮಾಡ್ತಾ ಅಂತ ಹೇಳ್ತಾರೆ, ಪಾಪ ಅವ್ರಿಗೆ ಲೋನ್ ಕೊಡಿ ಅಂತೇಳಿ ನಿಮ್ಮ ಬೇಡಿಕೆ ನಾವು ತಗೊಂಡು SBI bank ಕೊಟ್ಟಾಗ SBI ಬ್ಯಾಂಕ್ನವ್ರು ನಮ್ಮ ಒಂದು ಒಪ್ಪಿಗೆ ಮೇರೆಗೆ ನಿಮಗೆ ಲೋನನ್ನು ಕೊಡ್ತಾರೆ. ಹೊಳ್ಳಿ ನೀವು ದುಡ್ಡು ಕಟ್ಟಿದ್ದು ಕೂಡ ವಾಪಸ್ ನಿಮ್ಮ ಖಾತೆಯಲ್ಲಿ ಹೋಗಿ ಜಮೆ ಆಗ್ತಾರೆ. ಕೊಡಿಸೋದು ತರಿಸೋದು ನಾವು ಮಾಡ್ತೇವೆ. ಹಾಗಾಗಿ ಇವತ್ತು ಧರ್ಮಸ್ಥಳ ಸಂಸ್ಥೆ ಅನ್ನೋದು ಹೆಸರು ಹೇಳುವ ಹಾಗೆ ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ದೊಡ್ಡ ಸಂಕಲ್ಪವನ್ನು ಇಟ್ಕೊಂಡು ಕಳೆದ 43 ವರ್ಷದಿಂದ 1982ರಲ್ಲಿ ಪ್ರಾರಂಭವಾದಂಥ ಈ ಸಂಸ್ಥೆ ಕಳೆದ 4 ದಶಕಗಳನ್ನು ಪೂರೈಸಿ ಇವತ್ತು 5ನೇ ದಶಕಕ್ಕೆ ಕಾಲಿಟ್ಟಿದೆ. ಅಂದ್ರೆ 43 ವರ್ಷ ಪೂರ್ಣಗೊಂಡಿದೆ ಈ ಸಂಸ್ಥೆ ಪ್ರಾರಂಭವಾಗಿ. ಆದರೂ ಕೂಡ ಇವತ್ತು ನಿರಂತರವಾಗಿ ನಡೀತಾ ಇದೆ ಅಂತಂದ್ರೆ ಗ್ರಾಮದ ಅಭಿವೃದ್ಧಿಯೇ ಈ ಸಂಸ್ಥೆಯ ಒಂದು ಧ್ಯೇಯ. ಹಾಗಾಗಿ ಪೂಜ್ಯರ ದೃಷ್ಟಿತ್ವ ಕಾರ್ಯಕ್ರಮಗಳು ಇವಾಗ ನಿರಂತರವಾಗಿ ನಡೀತಾ ಇದೆ. ಹಾಗಾಗಿ ನಮಗೊಂದು ಖುಷಿ ಏನು ಅಂತ ಹೇಳಿದ್ರೆ, ಕಳೆದ 12 ವರ್ಷದಿಂದ ನಮ್ಮ ಬನಹಟ್ಟಿ ಭಾಗದಲ್ಲಿ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳಿದ್ರೆ ಈ ಭಾಗದ ಹಿರಿಯರು, ಗಣ್ಯರು ನಮಗೆ ಸಹಕಾರ ಕೊಟ್ಟು, ಮಾರ್ಗದರ್ಶನ ಕೊಟ್ಟು, ನಮ್ಮ ಸಂಘದವರು ಕೂಡ ಒಳ್ಳೆಯ ರೀತಿ ಸಹಕಾರ. ಇವತ್ತು ವಿಶೇಷ ಚೇತನರಿಗೆ ಮತ್ತು ನಿರ್ಗತಿಕರಿಗೆ ಒಂದು ವಿಶೇಷವಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಕಳೆದ 3-4 ವರ್ಷದಿಂದ ಈ ಕಾರ್ಯಕ್ರಮಗಳ ಬಹಳ ನಿರಂತರವಾಗಿ ಕಾರ್ಯಕ್ರಮ ನಡೀತಾ ಇದೆ. ಅದುವೇ ಜನಮಂಗಲ ಕಾರ್ಯಕ್ರಮ. ನೋಡಿ, ಅದರ ಅರ್ಥನೇ ಜನಮಂಗಲ ಅಂತ ಹೇಳಿದ್ರೆ ಜನರಿಗೆ ಒಂದು ಮಂಗಲವಾಗಲಿ ಅಂತೇಳಿ ಆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ರು. ಈ ಜನಮಂಗಲ ಅನ್ನುವಂಥ ಕಾರ್ಯಕ್ರಮ ನಮ್ಮ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಒಂದು 5ನೇ ಕಾರ್ಯಕ್ರಮ. ಇನ್ನೂ ಬೇರೆ ಬೇರೆ ಕಾರ್ಯಕ್ರಮಗಳು ಇದೆ. ಉದಾಹರಣೆಗೆ ನಾವು ಕೆರೆ ಹೂಳೆತ್ತುವ ಕಾರ್ಯಕ್ರಮ ಮಾಡ್ತೇವೆ, ಅದು ಒಂದು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ ನಮ್ಮದು. ಆಮೇಲೆ ಬಡ ಮಕ್ಕಳಿಗೆ ಇವತ್ತು ನಮ್ಮ ಸ್ವಸಹಾಯ ಸಂಘ ಸದಸ್ಯರು ಇವತ್ತು ಮಕ್ಕಳು ಉನ್ನತ ಕೋರ್ಸ್ ಕಲಿತಾರೆ, ಅವ್ರಿಗೆ ಸ್ಕಾಲರ್ಶಿಪ್ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಅದೇ ಸುಜ್ಞಾನ ನಿಧಿ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ಅದರೊಟ್ಟಿಗೆ ಇವತ್ತು ನಿರ್ಗತಿಕರು, ಇವತ್ತು ಯಾರು ಅವ್ರು ನೋಡೋರಿಲ್ಲ ಅಂತಂದ್ರೆ ಅಂಥವ್ರಿಗೆ ಒಂದು ಪ್ರತಿ ತಿಂಗಳು ನಾವು ನಮ್ಮ ತಾಲೂಕಲ್ಲಿ ಸುಮಾರು 93 ಜನರಿಗೆ ನಾವು ಪ್ರತಿ ತಿಂಗಳು 1,000 ರೂಪಾಯಿ ಸ್ಕಾಲರ್ಶಿಪ್ ಅಂದ್ರೆ ನಿರ್ಗತಿಕರ ಮಾಶಾಸನ ಅಂತ ನಾವು ಕೊಡ್ತಾ ಇದ್ದೇವೆ. ಅದರೊಟ್ಟಿಗೆ ಇವತ್ತು ಆ ಕಾರ್ಯಕ್ರಮದೊಟ್ಟಿಗೆ ಇವತ್ತು ಶಾಲೆಗಳಲ್ಲಿ ಶಿಕ್ಷಕರಿಲ್ಲ, ಕನ್ನಡ ಶಾಲೆಯಲ್ಲಿ ಶಿಕ್ಷಕರಿಲ್ಲ, ಶಿಕ್ಷಕರು ತುಂಬುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗೆ ಶಾಲೆಗಳಿಗೆ ಡೆಸ್ಕ್ ಬೆಂಚ್ ಎಲ್ಲ ಡೆಸ್ಕ್ ಬೆಂಚ್ ಕೂಡ ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗೆ ಶುದ್ಧ ಜಾರಿಗೆ ತಂದ್ರು ಅಂತ ಹೇಳಿದ್ರೆ, ಇವತ್ತು ಸಮಾಜದಲ್ಲಿ ಹೋದಾಗ ಪೂಜ್ಯರ ಮತ್ತು ಅಮ್ಮನವರ ಕಣ್ಣಿಗೆ ಕೆಲವೊಂದು ವಿಶೇಷ ಚೇತನರು ಕಂಡು, ಆ ವಿಶೇಷ ಚೇತನರಿಗೆ ಏನಾದರೂ ಒಂದು ನೆರವಾಗುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ಬೇಕಂತೇಳಿ ಒಂದು ದೂರದೃಷ್ಟಿ ಇಟ್ಕೊಂಡು ಕಳೆದ 3-4 ವರ್ಷದಿಂದ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು. ಅದೇ ಕಾರ್ಯಕ್ರಮವೇ ಜನಮಂಗಲ ಕಾರ್ಯಕ್ರಮ. ಹಾಗಾಗಿ ಇವತ್ತು ಜನಮಂಗಲ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ಹಿಂದೆ ಕಳೆದ ಒಂದು ವಾರದಿಂದ ಈ ಭಾಗಕ್ಕೆ ಬಂದಾಗ ನವೀನ್ ಅವ್ರ ಮನೆಗೆ ಭೇಟಿ ಕೊಟ್ಟಿದ್ವಿ, ನಿಂಬ ಅವ್ರ ಮನೆಗೆ ಭೇಟಿ ಕೊಟ್ಟಿದ್ವಿ, ಹಾಗೆ ಮಲ್ಲಪ್ಪ ಅವ್ರ ಮನೆಗೆ ನಾವು ಭೇಟಿ ಕೊಟ್ಟಿದ್ವಿ. ಭೇಟಿ ಕೊಟ್ಟಾಗ ಅವರ ಪರಿಸ್ಥಿತಿಯನ್ನ, ಅವರ ಒಂದು ಪ್ರಸ್ತುತ ಇರ್ತಕ್ಕಂಥ ಒಂದು ಆರೋಗ್ಯ ಸಮಸ್ಯೆ ನಾವು ಗಮನಿಸಿದಾಗ ಖಂಡಿತವಾಗಿ ಅವರ ಮನವಿಯನ್ನು ನಾವು ಸ್ವೀಕಾರ ಮಾಡಿದ್ವಿ. ಸ್ವೀಕಾರ ಮಾಡಿ ಕಳಿಸಿದ ಒಂದು 2 ವಾರದಲ್ಲಿ ಇವತ್ತು ಪೂಜ್ಯರಮ್ಮನವರು ಕೂಡಲೇ ಅದನ್ನು ಮಂಜೂರು ಮಾಡಿಕೊಟ್ರು. ಏನು ಇವತ್ತು ಅವ್ರಿಗೆ ವೀಲ್ ಚೇರ್ ಬೇಕಿತ್ತು, ವೀಲ್ ಚೇರ್ ಮಂಜೂರು ಮಾಡಿಕೊಟ್ರು. ಇನ್ನೊಬ್ಬರಿಗೆ ವಾಕರ್ ಬೇಕಿತ್ತು, ವಾಕರ್ ಇದು ಯು ಶೇಪ್ ವಾಕ್ ಬೇಕಿತ್ತು, ಅದನ್ನು ಕೊಟ್ಟರು. ಅಂದ್ರೆ ಇವತ್ತು ಜನರಿಗೆ ಸ್ಪಂದಿಸುವಂತ ಕೆಲಸವನ್ನ ಧರ್ಮಸ್ಥಳ ಸಂಸ್ಥೆ ಅತಿ ಶೀಘ್ರವಾಗಿ ಸ್ಪಂದಿಸ್ತೈತೆ ಅನ್ನೋದಕ್ಕೆ ಇವತ್ತು ಕೇವಲ ಒಂದು 2 ವಾರದಲ್ಲಿ ಅವರ ಬೇಡಿಕೆ ಈಡೇರಿರುವಂತದ್ದು. ಹಾಗಾಗಿ ಇವತ್ತು ಧರ್ಮಸ್ಥಳ ಸಂಸ್ಥೆ ಅನ್ನೋದು ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡೋದ್ರೊಟ್ಟಿಗೆ ಇವತ್ತು ಮುಂಚೂಣಿಯಲ್ಲಿದೆ. ಇವತ್ತು ನೀವು ನಂಬ್ತಿರೋ ಇಲ್ಲೋ, ಇಡೀ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥ ಒಂದು ಏಕೈಕ ಸಂಸ್ಥೆ ಅಂದರೆ ಧರ್ಮಸ್ಥಳ ಸಂಸ್ಥೆ. ಯಾಕಂದ್ರೆ ಇದುವರೆಗೆ ಪೂಜ್ಯರು ಮುಂದೆ ಇಟ್ಟ ಹೆಜ್ಜೆಯನ್ನು ಯಾವತ್ತೂ ಹಿಂದಿಟ್ಟಿಲ್ಲ, ಯಾವ ಕಾರ್ಯಕ್ರಮ ಕೂಡ ಅವರು ಸ್ಥಗಿತ ಮಾಡಿಲ್ಲ. ಹಾಗಾಗಿ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ರು ಕೂಡ ಯಾವ ಕಾರ್ಯಕ್ರಮಕ್ಕೂ ನಮ್ಮಲ್ಲಿ ನಿಂತು ಹೋಗಿಲ್ಲ. ಹಾಗಾಗಿ ಇವತ್ತು ನಿರಂತರವಾಗಿ ನಮ್ಮಲ್ಲಿ ಕಾರ್ಯಕ್ರಮಗಳು ನಡೀತಾ ಇದೆ. ಹಾಗಾಗಿ ಇದೊಂದು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ, ಈ ಕಾರ್ಯಕ್ರಮವನ್ನು ತುಂಬಾ ಮತ್ತೆ ಅಮ್ಮನವರು ಕೂಡ ಕೆಲವೊಂದು ಕಾರ್ಯಕ್ರಮಗಳನ್ನು ಅವರು ಕೂಡ ಒಂದು ಮಾರ್ಗದರ್ಶನ ಕೂಡ ನಾವು ಮಾಡ್ತಾ ಇದ್ದೀವಿ.